Bigg Boss Kannada season ಹನ್ನೆರಡರ ಕುರಿತು ಮೊನ್ನೆಯಷ್ಟೇ ಮೊದಲ ಸುದ್ದಿಗೋಷ್ಠಿ ನಡೆದಿದೆ. ಸೀಸನ್ ಹನ್ನೊಂದರರ ನಂತರ ಸುದೀಪ್ ನಿರೂಪಣೆ ಮಾಡುವುದಿಲ್ವಾ ಅನ್ನುವ ಗೊಂದಲಕ್ಕೆ ಮೊನ್ನೆ ಉತ್ತರ ಸಿಕ್ಕಿದೆ. ಆದರೆ ಬಿಗ್‌ಬಾಸ್ ಹನ್ನೆರಡು ಯಾವಾಗ ಲಾಂಚ್ ಆಗಲಿದೆ ಎನ್ನುವ ಬಗ್ಗೆ ಯಾವುದೇ ಮಾಹಿತಿ ಬಂದಿಲ್ಲ. ಆದರೂ ಆಗಸ್ಟ್ ತಿಂಗಳ ಕೊನೆ ಅಥವಾ ಸೆಪ್ಟೆಂಬರ್ ಮೊದಲ ವಾರ ಹೊಸ ಸೀಸನ್ ಲಾಂಚ್ ಆಗುವ ಸಾಧ್ಯತೆ ಇದ್ದು, ಈಗಾಗಲೇ ಸ್ಪರ್ಧಿಗಳ ಹೆಸರು ಕೂಡ ಅಂತಿಮವಾಗಿದೆಯಂತೆ. ಬಿಗ್‌ಬಾಸ್ ಸೀಸನ್ ಹನ್ನೆರಡರ ಕುರಿತು ಕಲರ್ಸ್ ತಂಡ ಅಧಿಕೃತವಾಗಿ ಸುದ್ದಿಗೋಷ್ಠಿ ನಡೆಸಿದ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ಚುರುಕಾಗಿವೆ. ಯಾರೆಲ್ಲಾ ಸ್ಪರ್ಧಿಗಳು ಬರಬಹುದು ಎನ್ನುವ ಲೆಕ್ಕಾಚಾರಗಳು ಕೂಡ ಜೋರಾಗಿಯೇ ಇವೆ. ಪ್ರತಿಬಾರಿಯಂತೆ ಈ ಬಾರಿಯೂ ಸಿನಿಮಾ, ಸೀರಿಯಲ್, ಸೋಷಿಯಲ್ ಮೀಡಿಯಾ ಹೀಗೆ ಆಯ್ದ ಕ್ಷೇತ್ರಗಳ ಸ್ಪರ್ಧಿಗಳ ಅಂತಿಮ ಪಟ್ಟಿ ತಯಾರಿಗಿದೆ ಎಂದು ಹೇಳಲಾಗುತ್ತಿದ್ದು, ಆ ಕುರಿತ ಕೆಲವು ಹೆಸರುಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡುತ್ತಿವೆ. ಕಲರ್ಸ್ ವಾಹಿನಿಯ ಕನ್ನಡ ಕೋಗಿಲೆ ಶೋ ಮೂಲಕ ಜನಪ್ರಿಯತೆ ಪಡೆದ Akhila Pajimannu ಕೂಡ ಈ ಬಾರಿ ಬಿಗ್‌ಬಾಸ್ ಮನೆಗೆ ಎಂಟ್ರಿ ಕೊಡಲಿದ್ದಾರೆ ಎನ್ನಲಾಗುತ್ತಿದೆ. ಇತ್ತೀಚೆಗಷ್ಟೇ ಪತಿಯಿಂದ ವಿಚ್ಛೇದನ ಪಡೆದಿರುವ ಅಖಿಲಾ ಸದ್ಯ ಟಿವಿ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ನೋಡಲು ಥೇಟ್ ಸಿನಿಮಾ ಹೀರೋಯಿನ್ ರೀತಿ ಇರುವ ಅಖಿಲಾಗೆ ಬಿಗ್‌ಬಾಸ್ ಈ ಬಾರಿ ಅವಕಾಶ ಕೊಟ್ಟರೂ ಕೊಡಬಹುದು ಎನ್ನಲಾಗುತ್ತಿದೆ. ಬಿಗ್‌ಬಾಸ್ ಸೀಸನ್ ಹನ್ನೆರಡಕ್ಕೆ ಗಿಲ್ಲಿ ನಟ ಖ್ಯಾತಿಯ ನಟರಾಜ್ ಫಿಕ್ಸ್ ಎನ್ನಲಾಗುತ್ತಿದೆ. ಈಗಾಗಲೇ ಗಿಲ್ಲಿ ಕಲರ್ಸ್ ಕನ್ನಡ ವಾಹಿನಿಯ ಅಂಗಳಕ್ಕೆ ಕಾಲಿಟ್ಟಾಗಿದೆ. ಒನ್ ಲೈನ್ ಪಂಚ್ ಹೊಡೆಯೋದ್ರಲ್ಲಿ ಗಿಲ್ಲಿ ನಟ ಫೇಮಸ್. ಒಳ್ಳೆಯ ಕಾಮಿಡಿ ಟೈಮಿಂಗ್ ಹೊಂದಿರುವ ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಹನ್ನೆರಡು ಕಾರ್ಯಕ್ರಮಕ್ಕೆ ಬಂದರೆ ವೀಕ್ಷಕರಿಗೆ ಮನರಂಜನೆ ಗ್ಯಾರಂಟಿ. ಹಾಗಾಗಿ ಅವರ ಹೆಸರು ಅಂತಿಮವಾಗಿದೆ ಎನ್ನಲಾಗುತ್ತಿದೆ. ರಿಯಾಲಿಟಿ ಶೋಗಳ ಮೂಲಕ ಜೀ ಕನ್ನಡ ವಾಹಿನಿಯಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿರುವ ಪ್ರತಿಭೆ ಗಗನ. ಗಿಲ್ಲಿ ನಟ, ಡ್ರೋನ್ ಪ್ರತಾಪ್ ಹೀಗೆ ಎಲ್ಲರೊಂದಿಗೂ ವೇದಿಕೆ ಮೇಲೆ ನಿಂತು ಸಖತ್ ಎಂಟರ್ಟೈನ್ ಮಾಡಿರುವ ಗಗನಾಗೆ ತಮ್ಮದೇ ಆದ ಫ್ಯಾನ್ಬೇಸ್ ಇದೆ. ಹಾಗಾಗಿ ಅವರಿಗೂ ಈ ಬಾರಿ ಬಿಗ್‌ಬಾಸ್ ಅವಕಾಶ ಸಿಗಬಹುದು ಎನ್ನಲಾಗುತ್ತಿದೆ. ಬಿಗ್‌ಬಾಸ್ ಸೀಸನ್ ಹನ್ನೆರಡಕ್ಕೆ ಮಡೆನೂರು ಮನು ಹೆಸರು ಕೂಡ ಮುಂಚೂಣಿಯಲ್ಲಿದೆ. ಕನ್ನಡದ ಸೂಪರ್ ಸ್ಟಾರ್ಗಳನ್ನು ಬೈದು ಸುದ್ದಿಯಲ್ಲಿದ್ದ ಮಡೆನೂರು ಮನು ಬಿಗ್‌ಬಾಸ್ ಮನೆಗೆ ಎಂಟ್ರಿ ಕೊಟ್ಟರೆ ಇನ್ನಷ್ಟು ಸೌಂಡಾಗಲಿದೆ. ಕುಲದಲ್ಲಿ ಕೀಳ್ಯಾವುದೋ ಚಿತ್ರದ ಮೂಲಕ ಸಿನಿ ಜರ್ನಿಯನ್ನು ಪ್ರಾರಂಭಿಸಿದ ಮನು ಸ್ಟಾರ್ಗಳನ್ನು ಬೈದು ಚಿತ್ರರಂಗದಿಂದ ಬ್ಯಾನ್ ಆಗಿದ್ದರು. ಇದೀಗ ಅವರ ಮೇಲಿದ್ದ ನಿಷೇಧವನ್ನು ಫಿಲ್ಮ್ ಚೇಂಬರ್ ರದ್ದು ಮಾಡಿದ್ದು, ಮಡೆನೂರು ಮನು ಸದ್ಯ ನಿರಾಳರಾಗಿದ್ದಾರೆ. ಕಾಮಿಡಿ ಕಿಲಾಡಿಗಳು ಸೀಸನ್ ಎರಡು ವಿನ್ನರ್ ಕೂಡ ಆಗಿರುವ ಮನು ಸದ್ಯ ವಿವಾದದ ಕೇಂದ್ರಬಿಂದು ಆಗಿದ್ದು, ಅವರಿಗೆ ಬಿಗ್ ಬಾಸ್ ಅವಕಾಶ ಕೊಡ್ತಾರಾ ನೋಡಬೇಕಿದೆ.
Master Anand Bigg Boss Kannada season ಮೂರರಲ್ಲಿ ಸ್ಪರ್ಧಿಸಿದ್ದರು. ಅವರ ಪತ್ನಿ ಯಶಸ್ವಿನಿ ಸೀಸನ್ ಹನ್ನೆರಡರಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎನ್ನಲಾಗುತ್ತಿದೆ. ಈಗಾಗಲೇ ಯಶಸ್ವಿನಿ ನನ್ನಮ್ಮ ಸೂಪರ್ ಸ್ಟಾರ್ ವಿನ್ನರ್ ಆಗಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಿಂದಲೇ ಇವರು ಕೂಡ ಸಖತ್ ಫೇಮಸ್ ಆಗಿದ್ದಾರೆ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲೂ ಇವರಿಗೆ ಅವಕಾಶ ಸಿಗಬಹುದು ಎನ್ನಲಾಗುತ್ತಿದೆ. ಕನ್ನಡದ Sarigamapa ಮೂಲಕ ಜನಪ್ರಿಯತೆ ಗಳಿಸಿದವರು ಗಾಯಕಿ ಆಶಾ ಭಟ್. Sarigamapa ಸೀಸನ್ ಹದಿನೇಳರ ಸ್ಪರ್ಧಿಯಾಗಿದ್ದ ಆಶಾ ಭಟ್ ತಮ್ಮ ಮೃದು ಮಾತು, ಅದ್ಭುತ ಗಾಯನದಿಂದ ಎಲ್ಲರ ಗಮನ ಸೆಳೆದಿದ್ದರು. ನೋಡಲು ಬೊಂಬೆಯಂತಿರುವ ಇವರು ಪ್ರೇಕ್ಷಕರಿಗೆ ಮಾತ್ರವಲ್ಲ, ಜಡ್ಜ್ಗಳು, ಪ್ರತಿಸ್ಪರ್ಧಿಗಳಿಗೂ ಫೇವರಿಟ್. ಹಾಗಾಗಿ ಈ ಬಾರಿಯ ಬಿಗ್ ಬಾಸ್ ಮನೆ ಪ್ರವೇಶಿಸಲಿದ್ದಾರೆ ಎನ್ನುವ ಮಾತು ಜೋರಾಗಿದೆ. ಕಾಮಿಡಿ ಕಿಲಾಡಿಗಳು ಸೀಸನ್ ಒನ್ನರ ವಿನ್ನರ್ ಆದಾಗಿನಿಂದಲೂ ಶಿವರಾಜ್ ಕೆಆರ್ ಪೇಟೆ ಅವರನ್ನ ಬಿಗ್ ಬಾಸ್ ಪ್ರಿಯರು ಎದುರು ನೋಡುತ್ತಿದ್ದಾರೆ. ಕಳೆದ ಎರಡು ಮೂರು ಸೀಸನ್ಗಳಿಂದಲೂ ಶಿವರಾಜ್ ಕೆಆರ್ಪೇಟೆ ಹೆಸರು ಕೇಳಿ ಬರುತ್ತಿದ್ದು, ಈ ಬಾರಿ ಪ್ರೇಕ್ಷಕರ ಆಸೆ ಈಡೇರುತ್ತಾ ನೋಡಬೇಕಿದೆ. ಯಾಕೆಂದ್ರೆ ಟಿವಿ ಕಾರ್ಯಕ್ರಮಗಳಿಂದ ದೂರ ಉಳಿದಿರುವ ಶಿವರಾಜ್ ಕೆಆರ್ಪೇಟೆ ಸದ್ಯ ಸಿನಿಮಾಗಳಲ್ಲಿ ಸಖತ್ ಬ್ಯುಸಿಯಾಗಿದ್ದಾರೆ. ಹೀರೋ ಕೂಡ ಆಗಿರುವ ಶಿವರಾಜ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡುತ್ತಾರಾ ಕಾದು ನೋಡಬೇಕಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿನಿಮಾ ಸಾಂಗ್ಸ್ ರೇಂಜಿಗೆ ಡ್ಯಾನ್ಸ್ ಮಾಡಿ, ರೀಲ್ಸ್ ಮಾಡಿ ಫೇಮಸ್ ಆಗಿರೋರು ರೇಷ್ಮಾ. ಇವರು ರೇಷ್ಮಾ ಆಂಟಿ ಎಂದೇ ಫೇಮಸ್. ಇವರು ಡ್ಯಾನ್ಸ್ ಮಾಡೋಕು ಸೈ, ಆಕ್ಟ್ ಮಾಡೋಕು ಸೈ. ಈಗಾಗಲೇ ಗಿಚ್ಚಿ ಗಿಲಿ ಗಿಲಿ ಶೋಗೆ ಬಂದಿದ್ದ ರೇಷ್ಮಾ ಆಂಟಿ ಬಿಗ್ ಬಾಸ್ ಮನೆಗೂ ಎಂಟ್ರಿ ಕೊಡಬಹುದು ಎನ್ನುವ ಮಾತುಗಳು ಕೇಳಿ ಬರುತ್ತಿವೆ.